ಗೃಹ ಸಚಿವರು ಅಮಿತ್ ಶಾಜಿಯವರು ಹುಬ್ಬಳ್ಳಿಗೆ ಆಗಮಿಸಿದರು. ಅವರಿಗೆ ಒಂದು ಮನವಿಯನ್ನು ಕೊಟ್ವಿ. ಈ ಒಂದು ನನ್ನ ಮಗಳ ಹತ್ಯೆಯ ಪ್ರಕರಣ ಕೂಡ ಅವರು ಗಂಭೀರವಾಗಿ ಅವರು ಆಲೋಚನೆ ಮಾಡಿ ಆಲ್ರೆಡಿ ಅವರ ಗಮನಕ್ಕೆ ಬಂದಿದೆ ಅನ್ನೋ ಮಾತು ಕೂಡ ಹೇಳಿದರು. ಮತ್ತು ನಾನೊಂದು complaint copy, F I R copy ಮತ್ತು ಒಂದು ಮನವಿ ಕೂಡ ಮಾಡಿದ್ದೀನಿ. I P ಸಿಯಲ್ಲಿ ಒಂದು ಕೆಲವೊಂದು ಡೆವಲಪ್ಮೆಂಟ್ ಚೇಂಜಸ್ ಮಾಡೋದಿದೆ ಕೇಂದ್ರ ಸರ್ಕಾರ ಮತ್ತು ಕಾಯ್ದೆ ತರೋದಿದೆ. ಅದರ ಬಗ್ಗೆ ಕೂಡ ನಾನು ಮನವಿಯಲ್ಲಿ ಹಾಕಿ ಅವ್ರಿಗೆ ಒಪ್ಪಿಸಿದ್ದೇನೆ. ಅದಕ್ಕೆ ನಮ್ಮ ಜೊತೆ ಹಿಂದಿನಲ್ಲೇ ಮಾತಾಡಿದರು, ಕೆಲವೊಂದು ಇಂಗ್ಲೀಷ್ ವರ್ಡಿಂಗ್ಸ್ ಕೂಡ ಹೇಳಿದರು.
ಹಿಂದಿ ಮಾತಾಡಿದ್ರ ತಮ್ಮ ಜೊತೆ? ಏನಂತ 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 ಮಾತಾಡ್ಸಿದ್ರು?
ಅದೇ ಈ ರೀತಿ ರಾಜ್ಯ ಸರ್ಕಾರ ನಮಗೆ ಈಗಾಗಲೇ ಫಾಸ್ಟಾಗಿ ಕೋರ್ಟ್ ಮಾಡಿದ್ದಾರೆ ಮತ್ತು ಸಿ ಐ ಡಿ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಮ್ಮ ಕಡೆಯಿಂದ ಕೂಡ ನಾವು ಸಹಕಾರ ಇರಲಿ ಅನ್ನೋ ಮಾತು ಹೇಳಿದೆ. ಆಯಿತು, ನಾನು ಸಂಪೂರ್ಣ ನಿಮ್ಮ ಬೆನ್ನಿಗಿದ್ದೇನೆ. ಈ ಪ್ರಕರಣ ಕೂಡ ನಾನು ಗಂಭೀರವಾಗಿ ತೊಗೊಂಡಿದ್ದೀನಿ. ನಾನು ನಿಮಗೆ ನ್ಯಾಯ ಸಿಗೋ ಹೋರಾಟ ಮಾಡ್ತೇನೆ ಅನ್ನೋ ಮಾತು ಹೇಳಿದರು.
ಅಲ್ಲ ಸರ್, ಅಮಿತ್ ಶಾ ಅವ್ರು ಭೇಟಿ ಆದ್ರಲ್ಲ, ಎಷ್ಟು ನಿಮಿಷ ಟೈಮ್ ಕೊಟ್ಟರು? ಏನೇನೆಲ್ಲ ನಿಮ್ಮ ಕಡೆ ಮಾಹಿತಿ
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತಗೊಂಡ್ರು? ನೀವು ಏನು ಕಂಪ್ಲೇಂಟ್ ಕೊಟ್ರಿ ಅವ್ರಿಗೆ? ಏನು ಬರೆದು ಕೊಟ್ರಿ?
ಕಂಪ್ಲೇಂಟ್ನಲ್ಲಿ ಅದೇ I P ಸಿಯಲ್ಲಿ ಏನು ಸೆಕ್ಷನ್ಗಳು ಇದ್ದಾವೆ, ಆ ಸೆಕ್ಷನ್ಗೆ ಸಂಬಂಧ ಶಿಕ್ಷೆಗಳು ಏನಿದಾವೆ, ಕನಿಷ್ಠ ಅಂದರೆ ಇಪ್ಪತ್ತು ವರ್ಷ ಸಜಾ ಇತ್ತು. ಅದನ್ನು ಒಂದು ಕೆಲವೊಂದು ಚೇಂಜಸ್ ಕೂಡ ನಾನು ಕೇಳಿದ್ದೇನೆ. I P ಸಿಯಲ್ಲಿ ಕಾಯ್ದೆ ಚೇಂಜ್ ಮಾಡಿ ಇಂಥ ಪ್ರಕರಣಗಳನ್ನು ಫಾಸ್ಟಾಗಿ ರೆಸ್ಪಾನ್ಸ್ ಚೆನ್ನಾಗಿದೆ, ಭಾಳ ಸೀರಿಯಸ್ ಆಗಿದ್ದಾರೆ.
ರೆಸ್ಪಾನ್ಸ್ ಹೆಂಗಿತ್ತು ಹೋಮ್ ಮಿನಿಸ್ಟರ್?
ನನ್ನ ವೈಯಕ್ತಿಕವಾಗಿ ಮಾತಾಡಿಸಿ ನಮ್ಮ ಕುಟುಂಬದ ಜೊತೆಗೆ ಇದೇನೆ ಅಂತ ಮಾತು ಕೂಡ ಹೇಳಿದರು. ಗೃಹ ಸಚಿವರು ಅಮಿತ್ ಶಾಜಿಯವರು ಹುಬ್ಬಳ್ಳಿಗೆ ಆಗಮಿಸಿದರು. ಅವರಿಗೆ ಒಂದು ಮನವಿಯನ್ನು ಕೊಟ್ವಿ. ಈ ಒಂದು ನನ್ನ ಮಗಳ ಹತ್ಯೆಯ ಪ್ರಕರಣ ಕೂಡ ಅವರು ಗಂಭೀರವಾಗಿ ಅವರು ಆಲೋಚನೆ ಮಾಡಿ ಆಲ್ರೆಡಿ ಅವರ ಗಮನಕ್ಕೆ ಬಂದಿದೆ ಅನ್ನೋ ಮಾತು ಕೂಡ ಹೇಳಿದರು. ಮತ್ತು ನಾನೊಂದು complaint copy, F I R copy ಮತ್ತು ಒಂದು ಮನವಿ ಕೂಡ ಮಾಡಿದ್ದೀನಿ. I P ಸಿಯಲ್ಲಿ ಒಂದು ಕೆಲವೊಂದು ಡೆವಲಪ್ಮೆಂಟ್ ಚೇಂಜಸ್ ಮಾಡೋದಿದೆ ಕೇಂದ್ರ ಸರ್ಕಾರ ಮತ್ತು ಕಾಯ್ದೆ ತರೋದಿದೆ. ಅದರ ಬಗ್ಗೆ ಕೂಡ ನಾನು ಮನವಿಯಲ್ಲಿ ಹಾಕಿ ಅವ್ರಿಗೆ ಒಪ್ಪಿಸಿದ್ದೇನೆ. ಅದಕ್ಕೆ ನಮ್ಮ ಜೊತೆ ಹಿಂದಿನಲ್ಲೇ ಮಾತಾಡಿದರು, ಕೆಲವೊಂದು ಇಂಗ್ಲೀಷ್ ವರ್ಡಿಂಗ್ಸ್ ಕೂಡ ಹೇಳಿದರು.
ಹಿಂದಿ ಮಾತಾಡಿದ್ರ ತಮ್ಮ ಜೊತೆ? ಏನಂತ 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 ಮಾತಾಡ್ಸಿದ್ರು?
ಅದೇ ಈ ರೀತಿ ರಾಜ್ಯ ಸರ್ಕಾರ ನಮಗೆ ಈಗಾಗಲೇ ಫಾಸ್ಟಾಗಿ ಕೋರ್ಟ್ ಮಾಡಿದ್ದಾರೆ ಮತ್ತು ಸಿ ಐ ಡಿ ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಮ್ಮ ಕಡೆಯಿಂದ ಕೂಡ ನಾವು ಸಹಕಾರ ಇರಲಿ ಅನ್ನೋ ಮಾತು ಹೇಳಿದೆ. ಆಯಿತು, ನಾನು ಸಂಪೂರ್ಣ ನಿಮ್ಮ ಬೆನ್ನಿಗಿದ್ದೇನೆ. ಈ ಪ್ರಕರಣ ಕೂಡ ನಾನು ಗಂಭೀರವಾಗಿ ತೊಗೊಂಡಿದ್ದೀನಿ. ನಾನು ನಿಮಗೆ ನ್ಯಾಯ ಸಿಗೋ ಹೋರಾಟ ಮಾಡ್ತೇನೆ ಅನ್ನೋ ಮಾತು ಹೇಳಿದರು.
ಅಲ್ಲ ಸರ್, ಅಮಿತ್ ಶಾ ಅವ್ರು ಭೇಟಿ ಆದ್ರಲ್ಲ, ಎಷ್ಟು ನಿಮಿಷ ಟೈಮ್ ಕೊಟ್ಟರು? ಏನೇನೆಲ್ಲ ನಿಮ್ಮ ಕಡೆ ಮಾಹಿತಿ ತಗೊಂಡ್ರು? ನೀವು ಏನು ಕಂಪ್ಲೇಂಟ್ ಕೊಟ್ರಿ ಅವ್ರಿಗೆ? ಏನು ಬರೆದು ಕೊಟ್ರಿ?
ಕಂಪ್ಲೇಂಟ್ನಲ್ಲಿ ಅದೇ I P ಸಿಯಲ್ಲಿ ಏನು ಸೆಕ್ಷನ್ಗಳು ಇದ್ದಾವೆ, ಆ ಸೆಕ್ಷನ್ಗೆ ಸಂಬಂಧ ಶಿಕ್ಷೆಗಳು ಏನಿದಾವೆ, ಕನಿಷ್ಠ ಅಂದರೆ ಇಪ್ಪತ್ತು ವರ್ಷ ಸಜಾ ಇತ್ತು. ಅದನ್ನು ಒಂದು ಕೆಲವೊಂದು ಚೇಂಜಸ್ ಕೂಡ ನಾನು ಕೇಳಿದ್ದೇನೆ. I P ಸಿಯಲ್ಲಿ ಕಾಯ್ದೆ ಚೇಂಜ್ ಮಾಡಿ ಇಂಥ ಪ್ರಕರಣಗಳನ್ನು ಫಾಸ್ಟಾಗಿ.
ರೆಸ್ಪಾನ್ಸ್ ಹೆಂಗಿತ್ತು ಹೋಮ್ ಮಿನಿಸ್ಟರ್?
ರೆಸ್ಪಾನ್ಸ್ ಚೆನ್ನಾಗಿದೆ, ಭಾಳ ಸೀರಿಯಸ್ ಆಗಿದ್ದಾರೆ.
ಹಾಂ.
ನನ್ನ ವೈಯಕ್ತಿಕವಾಗಿ ಮಾತಾಡಿಸಿ ನಮ್ಮ ಕುಟುಂಬದ ಜೊತೆಗೆ ಇದ್ದೇನೆ ಅಂತ ಮಾತು ಕೂಡ ಹೇಳಿದರು.